ಶಿವಮೊಗ್ಗದಲ್ಲಿ ಫೆಬ್ರವರಿ ಹದಿನೈದರಂದು ನಡೆಯುವ ಸಂತ ಸೇವಾಲಾಲ್ ಜಯಂತ್ಯೋತ್ಸವವನ್ನು ಜಿಲ್ಲಾ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಸಹಯೋಗ ಬಹಿಷ್ಕರಿಸುವುದಾಗಿ ತೀರ್ಮಾನಿಸಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅಧ್ಯಕ್ಷ ಎಂ ವೈ ನಾನ್ಯಾನಾಯ್ಕ್, ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೇಳನೇ ಜಯಂತ್ಯೋತ್ಸವವನ್ನು ಬಹಿಷ್ಕರಿಸಲಾಗ್ತಿದೆ. ಮೀಸಲಾತಿಯನ್ನ ಮೂರು ಭಾಗವಾಗಿ ವಿಂಗಡಿಸಿದ ಸರ್ಕಾರದ ಈ ಕಾರ್ಯವನ್ನ ಬಹಿಷ್ಕರಿಸಲಾಗ್ತಿದೆ ಎಂದರು. ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವ ಭಾಗಿಯಾಗುವ ಜನಪ್ರತಿನಿಧಿಗಳಿಗೆ ಕಪ್ಪು ಬಾವುಟ ತೋರಿಸಿ ಧಿಕ್ಕಾರ ಕೂಗಲಾಗುವುದು. ಜಯಂತಿ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮದಲ್ಲಿ ಕಪ್ಪು ಬಾವುಟ ಪ್ರದರ್ಶಿಸಲಾಗುವುದಿಲ್ಲ. ಸೇವಾಲಾಲರ ಆಶ ಆಶಯಗಳಿಗೆ ಒತ್ತು ನೀಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ವಿರುದ್ಧ ಇದು ಪ್ರತಿಭಟನೆಯಾಗಿದೆ ಎಂದರು. ಮೀಸಲಾತಿಯ ವಿಚಾರದಲ್ಲಿ ಸರ್ಕಾರ ಎಬಿಸಿಯಾಗಿ ವಿಂಗಡಿಸಿ ಬಂಜಾರ ಸಮುದಾಯಕ್ಕೆ ಘನಘೋರ ಅನ್ಯಾಯವಾಗಿದೆ. ಸಮುದಾಯಕ್ಕೆ ಮರಣಶಾಸನ ಬರೆದಿರುವ ಹಿನ್ನೆಲೆಯಲ್ಲಿ ಜಯಂತ್ಯೋತ್ಸವವನ್ನು ಬಹಿಷ್ಕರಿಸಲಾಗ್ತಿದೆ ಎಂದು ಅವರು ತಿಳಿಸಿದ್ದಾರೆ.
ಸಹಯೋಗದಿಂದ ಅದ್ಧೂರಿಯಾಗಿ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲೂ ನಮ್ಮ ಗ- ಶ್ರದ್ಧಾ ಕೇಂದ್ರವಾದಂಥ ಸೂರಗಂಡ ಸೂರಗೊಂಡರ ಕೊಪ್ಪದಲ್ಲಿ ಲಕ್ಷಾಂತರ ಭಕ್ತರೊಂದಿಗೆ ಆಚರಣೆ ಮಾಡುವಂಥ ಮೂರು ದಿನದ ವ್ಯವಸ್ಥೆಯನ್ನು ಯಾವ ಸರ್ಕಾರ ಬಂದರೂ ಸಹ ನಮ್ಮ ಈ ಸಮಾಜಕ್ಕೆ, ಈ ಜಯಂತ್ಯೋತ್ಸವಕ್ಕೆ ಎಲ್ಲ ಸಹ ಸಮಾಜದ ಜಯಂತ್ಯೋತ್ಸವ ಕೊಟ್ಟಂತೆ ಸಹಕಾರನ ಕೊಟ್ಟು ಕೊಡ್ತಾ ಇದೆ. ಆದರೆ ಈ ವರ್ಷ ನಡೆಯುವಂಥ ಹದಿಮೂರು, ಹದಿನಾಲ್ಕು, ಹದಿನೈದು ಜೊತೆಗೆ ಜಿಲ್ಲಾ ಮಟ್ಟದಲ್ಲೂ ಸಹ ಈ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕಂತ ಈ ಹಿಂದೆ ಸರ್ಕಾರ ಆದೇಶ ಮಾಡ್ತಿತ್ತು. ಇಲ್ಲಿವರೆಗೆ ನಾವು ಸರ್ಕಾರಿ ಅಧಿಕಾರಿಗಳ ಜೊತೆಗೆ, ಜಿಲ್ಲಾ ಆಡಳಿತದ ಜೊತೆಗೆ ಈ ಜಯಂತ್ಯೋತ್ಸವನ ಅ- ಅ- ಅತ್ಯಂತ ಸಂತೋಷದಿಂದ ಭಾಗವಹಿಸಿ ಆಚರಣೆ ಮಾಡ್ತಾಯಿದ್ವಿ. ಆದರೆ ಒಳ ಮೀಸಲಾತಿ ವಿಚಾರದಲ್ಲಿ ಎ ಬಿ ಸಿ ಅಂತ ಹೇಳಿ ವಿಂಗಡಣೆ ಮಾಡಿ ಈ ಸಮಾಜಕ್ಕೆ ಘನಘೋರ ಅನ್ಯಾಯ ಮಾಡಿ ಮರಣಶಾಸನವನ್ನು ಮಾಡಿರುವಂಥದ್ದು ನಮ್ಮ ಸಮಾಜಕ್ಕೆ ಕೊಲಂಬೋ, ಬಂಜಾರ, ಬೋವಿ, ಕೊರ್ಚ ಈ ಸಮಾಜಗಳಿಗೆ ಮರಣಶಾಸನ ಮಾಡಿರುವಂಥದ್ದು ಈ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ. ಇವರು ಐದು ಗ್ಯಾರಂಟಿಯಲ್ಲಿ ನಾವು ಸಂತೋಷಪಟ್ಟಿದ್ದೀವಿ. ಆರನೇ ಗ್ಯಾರಂಟಿ ನಮಗೆ ಕೊಟ್ಟಿದ್ದು ಮರಣಶಾಸನ ಈ ಸರ್ಕಾರ. ಇದನ್ನು ನಾವು ಬಹಳ ದುಃಖದಿಂದ ಈ ಸಮಾಜ ನಾಳೆ ಬರುವಂಥ ದಿನಗಳಲ್ಲಿ ನಮ್ಮ ಸಮಾಜದ ಬಾಂಧವರು, ಯುವಕರು, ವಿದ್ಯಾವಂತರು ಸಮವಾಗಿ ಈ ಸಮಬಾಲು ಸಮಪಾಲು ಅಂತ ಏನು ಈ ಸರ್ಕಾರ ಘೋಷಣೆ ಮಾಡ್ತಾ ಇದೆ, ವಿದ್ಯಾವಂತರಾಗಿ ಇವತ್ತು ಸಾವಿರಾರು ಜನ ನಿರುದ್ಯೋಗಿಗಳಾಗಿ ಇವತ್ತು ಬೀದಿಯಲ್ಲಿ ನಿಲ್ಲುವಂಥ ಪರಿಸ್ಥಿತಿಯನ್ನು ಈ ಎ ಬಿ ಸಿಯನ್ನು ಪಂಗಡ ಮಾಡಿ ಈ ಸರ್ಕಾರ ನಮಗೆ ಘನಘೋರ ಅನ್ಯಾಯ ಮಾಡಿದೆ. ಅದಕ್ಕೋಸ್ಕರ ಜಿಲ್ಲಾ ಮಟ್ಟದಲ್ಲಿ ನಡೆಯುವಂಥ ಸರ್ಕಾರದ ಈ ಒಂದು ಜಯ ಜಯಂತಿ ಉತ್ಸವನ ನಾವು ಬಹಿಷ್ಕಾರ ಮಾಡಿ ನಮ್ಮ ಸಮಾಜ ಜಯಂತಿ ಉತ್ಸವನ ನಾವು ಮಾಡ್ತಾ ಇದ್ವಿ. ಇನ್ನೂರ ಎಂಬತ್ತೇಳನೇ ಜಯಂತಿಗ ಇನ್ನೂರ ಎಂಬತ್ತು ಜಯಂತಿಯನ್ನು ಸಮಾಜದ ಬಾಂಧವರು ನಮ್ಮ ಕೈಲಾದಷ್ಟು ಆ ಸೇವೆ ಭಗವಂತನ ಆಚರಣೆಯನ್ನು ಭಾಳ ನೆಮ್ಮದಿಯಿಂದ ಮಾಡ್ತಾ ಇದ್ದೀವಿ. ಆದರೆ ಸರ್ಕಾರ ನಮ್ಮನ್ನು ವರ್ಷದ ಕೂಳಲ್ಲ ಕೊಡೋ ಕೊಡೋ ದಿಕ್ಕಲ್ಲಿ ಒಂದು ಕೂಳು ಒಂದು ದಿನದ ಕೂಳು ಕೊಟ್ಟು ಇಡೀ ವರ್ಷದ ಕೂಳನ್ನು ಕಿತ್ ಕಿತ್ಕೊಂಡು ಹೋಗ್ತಾಯಿದೆ. ನಿಮಗೆ ಗೊತ್ತಿದೆ, ನಮ್ಮ ಗ್ರಾಮೀಣ ಭಾಷೆಯಲ್ಲಿ ವರ್ಷದ ಕೂಳಿಗೋಸ್ಕರ ಒಂದು ದಿನ ಕೂಳು ಒಂದು ದಿನದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಂಡ್ರು ಅಂತೇಳಿ. ಸಂಸ್ಕಾರ ಯಾವುದೋ ಒಂದು ಮೂರು ದಿನದ, ಎರಡು ದಿನದ, ಒಂದು ದಿನದ ಆಚರಣೆ ಮಾಡಿ ನಮಗೆ ಸಂತೋಷಪಡಿಸಿ ನಮ್ಮ ಬಾಂಧವ ಸಮಾಜ ಬಾಂಧವಗಳ ಬಾಂಧವರ ವಿದ್ಯಾರ್ಥಿಗಳ ಒಂದು ಭವಿಷ್ಯನ ಹಾಳು ಮಾಡುವಂಥ ಪರಿಸ್ಥಿತಿ ತಂದಿದೆ. ಇದನ್ನು ಸರಿ ಮಾಡಿ ಅದೃಷ್ಟವತ್ ನಮಗೆ ಇವತ್ತು ರಾಜ್ಯಪಾಲರು ಇದನ್ನು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹೋಗಿದ್ದೀವಿ. ಆ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನ ನಡೀತಿದೆ. ಅದು ಈ ರೀತಿ ಆಗಬಾರ್ದು. ಈ ಒಂದು ಅನ್ಯಾಯಕ್ಕೋಸ್ಕರ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ನಮ್ಮ ಬಂಜ ಬಂಜಾರ ಸಂಘದವರು, ಒಕ್ಕೂಟದವರೆಲ್ಲ ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಸರ್ಕಾರದಿಂದ ನಡೆಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಸಮಾಜದವರು ಯಾರೂ ಭಾಗವಹಿಸೋದಿಲ್ಲ. ಅವರು ಭಾಗವಹಿಸಿ ಅವರಾಗೆ ಅವರು ಮಾಡಿಕೊಂಡ್ರೆ ನಾವು ಕಪ್ಪು ಬಾವುಟವನ್ನು ಹಾರಿಸಿ ನಾವು ಧಿಕ್ಕಾರವನ್ನು ಕೂಗುವಂಥದ್ದು ತೀರ್ಮಾನ ನಮ್ಮ ಸಮಾಜದಲ್ಲಿ ನಾವು ತಗೊಂಡಿದ್ದೀವಿ. ಈ ಒಂದು ದಿಕ್ಕಲ್ಲಿ ನಮ್ಮ ಸಮಾಜದವರು ಸಹ ನಮಗೆ ಸಹಕಾರ ಮಾಡಬೇಕು, ನಿಮ್ಮೆಲ್ಲ ಸಹಕಾರ ಬೇಕು ಅಂತೇಳಿ ನಾನು ನಮ್ಮ ಸಮಾಜದ ಪರವಾಗಿ ನಿಮಗೆಲ್ಲ ಸಹಯೋಗದಿಂದ ಅದ್ಧೂರಿಯಾಗಿ ಜಿಲ್ಲಾ ಮಟ್ಟ ಮತ್ತು.